ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳಿನಲ್ಲಿ ಈ ಆರೂ ರಾಶಿಯವರಿಗೆ ಭಯಂಕರ ಅದೃಷ್ಟ ಬರಲಿದೆ ಎಂದು ಸಂಪೂರ್ಣ ಮಾಹಿತಿ ನೀಡಲಿದ್ದೇವೆ. ಆ ಅದೃಷ್ಟ ಆರು ರಾಶಿಗಳು ಯಾವುವು ಅಂತ ನೋಡೋಣ. ಅವರಿಗೆ ಯಾವೆಲ್ಲ ಸುಫಲಗಳಿವೆ? ಈ ಭಯಂಕರವಾದ ಅದೃಷ್ಟದಿಂದ ಈ ಆರೂ ರಾಶಿಯವರ ಜೀವನವೇ ಬದಲಾಗಲಿದೆ. ಅಷ್ಟೊಂದು ಅದೃಷ್ಟ ಈ ಆರೂ ರಾಶಿಯವರಿಗೆ ಸಿಗಲಿದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಸಲಾಗಿದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಆ ಅದೃಷ್ಟ ಆರು ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳಿನಲ್ಲಿ ಅದೃಷ್ಟವನ್ನು ಪಡೆದಿರುವ ಆರು ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೀವನದ ಅತ್ಯಂತ ದೊಡ್ಡ ಬದಲಾವಣೆಗಳು ಬರುತ್ತಿವೆ. ಈ ತಿಂಗಳಲ್ಲಿ ಗುರು ಮತ್ತು ಶನಿ ಗ್ರಹಗಳ ಸ್ಥಾನವು ಅತ್ಯಂತ ಪ್ರಬಲವಾಗಿ ಬಹುಕಾಲದಿಂದ ಬಾಕಿ ಇರುವ ಕೆಲಸಗಳು ಒಂದಾಗಿ ಪೂರ್ಣಗೊಳ್ಳುವ ಸೂಚನೆ ಇದೆ. ವಿಶೇಷವಾಗಿ ಹಣ, ಉದ್ಯೋಗ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಫಲಿತಾಂಶಗಳು ಕಂಡುಬರುತ್ತವೆ. ಈ ತಿಂಗಳು ಪ್ರಾರಂಭವಾಗುವ ಲಕ್ಷ್ಮೀ ಯೋಗ ನಿಮಗೆ ಹಣದ ಸುರಿಮಳೆ ತರಬಹುದು. ವ್ಯಾಪಾರಿಗಳು ಹೊಸ ಒಪ್ಪಂದಗಳನ್ನು ಪಡೆಯುವವರು ಹಾಗೂ ಹೂಡಿಕೆ ಮಾಡಿದ ಯೋಜನೆಗಳು ಉತ್ತಮ ಲಾಭವನ್ನು ಒದಗಿಸುವವು. ನಾಗರಿಕ ಸೇವೆಗಳು, ಸರ್ಕಾರಿ ಕೆಲಸ, banking, real estate, I T ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತೇಜನಕಾರಿ ಫಲಗಳು ಸಿಗುತ್ತದೆ. ಉದ್ಯೋಗ ಬದಲಾವಣೆ ಅಥವಾ ಪ್ರಗತಿ ಬಯಸುವವರಿಗೆ ಪದೋನ್ನತಿ ಮತ್ತು ವೇತನ ಹೆಚ್ಚಾಗುವ ಸಂಭವ ಇದೆ. ಹಾಗೂ ಕುಟುಂಬದಲ್ಲಿ ದೀರ್ಘಕಾಲದ ಕಲಹಗಳು ಈ ತಿಂಗಳು ಕೊನೆಯಾಗುತ್ತವೆ. ಮನೆ, ಜಾಮೀನು, ವಾಹನ ಖರೀದಿ ಮಾಡಲು ಅತ್ಯುತ್ತಮ ಸಮಯವಾಗಿದೆ. ಹಳೆಯ ಸಾಲ, ಕಾನೂನು ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರ ದೊರಕುವ ಈ ತಿಂಗಳು ಒಂಬತ್ತು, ಹದಿನಾಲ್ಕು ಮತ್ತು ಇಪ್ಪತ್ತೆಂಟನೇ ತಾರೀಖುಗಳಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಜೀವನ ಬದಲಾಯಿಸುವ ಶಕ್ತಿ ಇರುತ್ತದೆ. ಮತ್ತು ಆರೋಗ್ಯದ ದೃಷ್ಟಿಯಿಂದ ದೇಹ ಬಲ ಹೆಚ್ಚಾಗುವುದು. ಹಿಂದಿನ ತಿಂಗಳು ಒತ್ತಡ, ನಿದ್ರೆಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಧ್ಯಾನ, ಯೋಗ, ಪ್ರಾಣಾಯಾಮದಿಂದ ಹೆಚ್ಚಿನ ಶಕ್ತಿ ದೊರೆಯಲಿದೆ. ಆಧ್ಯಾತ್ಮಿಕವಾಗಿ ಈ ತಿಂಗಳು ದೇವತೆಗಳ ಕೃಪೆ ಅತ್ಯಂತ ಉಜ್ವಲವಾಗಿ ಕಾಣಿಸಿಕೊಳ್ಳುತ್ತದೆ. ಡಿಸೆಂಬರ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಅದೃಷ್ಟದ ರತ್ನ ಅಂದರೆ ಅದು ಮಾಣಿಕ್ಯ. ಮತ್ತು ಶುಭ ಮಂತ್ರ ಯಾವ ಥರ ಇರುತ್ತೆ ಅಂದರೆ ಓಂ ಶ್ರೀ ಮಹಾಲಕ್ಷ್ಮಿ ಸಾಬೀತು. ಈ ಮಂತ್ರವನ್ನು ಜಪಿಸಿದರೆ ಮೇಷರಾಶಿಯವರಿಗೆ ಉತ್ತಮವಾದ ಫಲ ಸಿಗುತ್ತದೆ. ಹಾಗೂ ಎರಡನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಕರ್ಕಾಟಕ ರಾಶಿಗೆ ಸೌಭಾಗ್ಯ ಮತ್ತು ಸಮೃದ್ಧಿಯ ಮಹಾಕಾಲವಾಗಿದೆ. ನಿಮ್ಮ ರಾಶಿಗೆ ಶುಭ ಶಕ್ತಿ ಧಾರೆಯಾಗಿ ಹರಿಯಲಿದೆ. ಹಳೆಯ ಕಷ್ಟಗಳು, ನಿರಾಶೆಗಳು ಸಂಪೂರ್ಣವಾಗಿ ಅಂತ್ಯವಾಗುವ ವರ್ಷಾಂತ್ಯದ ಬಂಗಾರದ ತಿಂಗಳು ಅಂದರೆ ನಿಮಗೆ ತಪ್ಪಾಗುವುದಿಲ್ಲ. ಹಣಕಾಸಿನ ವಿಷಯದಲ್ಲಿ ನಿರೀಕ್ಷಿತ ಅವಕಾಶಗಳು ಸಿಗಲಿವೆ. ಅನೇಕರು ಸಾಲಗಳಿಂದ ಮುಕ್ತಿ ಪಡೆಯುವವರು. ಕೆಲಸ ಹುಡುಕುತ್ತಿರುವವರಿಗೆ ಉತ್ತಮ ಉದ್ಯೋಗ, ವ್ಯವಹಾರದಲ್ಲಿ ವಿಸ್ತರಣೆ, ಹೊಸ ಆದಾಯ ಮೊಕದ್ದಮೆಗಳು ಪ್ರಾರಂಭ ಮತ್ತು ಕುಟುಂಬ ವ್ಯವಹಾರದಲ್ಲಿ ಪ್ರಗತಿ, ಷೇರು ಮಾರುಕಟ್ಟೆ ಮತ್ತು ಆನ್ಲೈನ್ ವ್ಯವಹಾರದಲ್ಲಿ ಲಾಭ ಸಿಗುತ್ತದೆ. ವಿದೇಶ ಪ್ರಯಾಣ, ಉನ್ನತ ಶಿಕ್ಷಣ, ಸಂಶೋಧನೆ ಕ್ಷೇತ್ರ, ವೈದ್ಯಕೀಯ, ಕಾನೂನು, ರಕ್ಷಕ ಪಡೆಗಳಲ್ಲಿ ಇರುವವರಿಗೆ ಚಮತ್ಕಾರದ ಸಾಧನೆಯಾಗಿರುತ್ತದೆ. ಕಾನೂನು ಪ್ರಕರಣ, ಕೋರ್ಟ್ ಕೆಲಸಗಳು ಜಯಶಾಲಿಯಾಗುವ ಸಾಧ್ಯತೆ ಇರುತ್ತದೆ. ಸಂಬಂಧಗಳ ಕ್ಷೇತ್ರದಲ್ಲಿ ಶುಭ ತೀರ್ಮಾನ, ಮದುವೆ ಯೋಗ ಬಲ, ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಬೆಂಬಲ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಮಕ್ಕಳು ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಉತ್ತಮ ಬೆಳವಣಿಗೆಯನ್ನು ಕಾಣುವರು. ಮನಸ್ಸಿನಲ್ಲಿ ನೆಮ್ಮದಿ, ಆತಂಕ, ನೊಂದ ಸ್ಥಿತಿ, ಹಳೆಯ ನಷ್ಟಗಳು, ನೆನಪುಗಳು ಎಲ್ಲ ಮಾಯವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳು, ದೇವರ ಪೂಜೆ, ಜಪ, ತಪಶ್ಚರ್ಯ ಈ ತಿಂಗಳಲ್ಲಿ ಶುಭ ಫಲಗಳನ್ನು ಹೆಚ್ಚಿಸುತ್ತವೆ. ಕರ್ಕಾಟಕ ರಾಶಿಯವರಿಗೆ ಶುಭ ದಿನಗಳು ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ನಾಲ್ಕು, ಹದಿಮೂರು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟು. ಶುಭ ಮಂತ್ರ ಅಂದರೆ ಓಂ ವರದಿ ಶಿವಾಯ ನಮಃ ಅಂತ ಜಪಿಸಬೇಕು. ಹಾಗೂ ಮೂರನೇದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜಯೋಗ ಮತ್ತು ನಾಯಕತ್ವದ ಕಾಲ ಆಗಿರುತ್ತದೆ. ಸೂರ್ಯನ ಅತ್ಯುಜ್ವಲ ಶಕ್ತಿ ನಿಮ್ಮ ರಾಶಿಯ ಮೇಲೆ ಬೆಳಗಲಿದೆ. ನೀವು ಮಾಡುವ ಪ್ರತಿಯೊಂದು ಕೆಲಸವೂ ಭಗವಂತನ ಅನುಗ್ರಹ ಸ್ಪಷ್ಟವಾಗಿರುತ್ತದೆ. ಈ ತಿಂಗಳ ಗುರಿ ಗರಿಯಾಗಿ ಏರುವ ಕಾಲ ಆಗಿರುತ್ತದೆ. ಉದ್ಯೋಗದಲ್ಲಿ ಹೊಸ ಸ್ಥಾನಮಾನ, ಅಧಿಕಾರ, ಜನಪ್ರಿಯತೆ ದೊರಕುವುದು. ಹೊಸ ಜವಾಬ್ದಾರಿ ಮತ್ತು ದೊಡ್ಡ ಅವಕಾಶಗಳು. ವ್ಯಾಪಾರಸ್ಥರಿಗೆ ದೊಡ್ಡ ಒಪ್ಪಂದ, ಸಾರ್ವಜನಿಕ ಸಂಬಂಧ, ಮೀಡಿಯಾ, ಸಿನಿ, ಕ್ರೀಡೆಯಲ್ಲಿ ಖ್ಯಾತಿ ಸಿಗುತ್ತದೆ. ಹಣಕಾಸಿನಲ್ಲಿ ಕಣ್ಮುಚ್ಚಿ ಹರಿಯುವ ಅದೃಷ್ಟ ಬರುತ್ತದೆ. ಆಸ್ತಿ ಖರೀದಿ, ಮನೆ ಕಟ್ಟುವುದು, ಬ್ಯಾಂಕ್ ಸಾಲ ಅನುಮೋದನೆ, ವಾಹನ ಖರೀದಿ ಲಾಭಕರವಾಗಿರುತ್ತದೆ. ಮಿತ್ರರಿಂದ ಮತ್ತು ಹಿರಿಯರಿಂದ ಬೆಂಬಲ ದೊರೆಯುವುದು. ಆಕಸ್ಮಿಕ ಹಣಲಾಭ ಸಾಧ್ಯತೆ ಇರುತ್ತದೆ. ಪರೀಕ್ಷೆಗಳು, ವಿದೇಶ ವ್ಯಾಸಂಗ, ಸಂಶೋಧನೆ ಕ್ಷೇತ್ರದಲ್ಲಿ ಜಯ ಸಿಗುತ್ತದೆ. ಶತ್ರುಗಳು ಸೋಲುವರು. ಕಾನೂನು ಚಿಂತೆಗಳಿಗೆ ಪರಿಹಾರ ಸಿಗುತ್ತದೆ. ಮದುವೆ ಅಥವಾ ಹೊಸ ಪ್ರೇಮಕ್ಕೆ ಇದು ಶ್ರೇಷ್ಠ ಕಾಲ. ದಾಂಪತ್ಯಗಳಲ್ಲಿ ಒಗ್ಗಟ್ಟು, ಮಕ್ಕಳು ಗೌರವ ತರಲಿದ್ದಾರೆ. ಆರೋಗ್ಯ, ರಕ್ತ, ಹೊಟ್ಟೆ ಸಮಸ್ಯೆಗಳು ಸ್ವಲ್ಪ ಕಾಳಜಿ ವಹಿಸಬೇಕು. ಧ್ಯಾನ ಮತ್ತು ಸೂರ್ಯ ನಮಸ್ಕಾರ ಹೆಚ್ಚುವರಿ ಶಕ್ತಿಯನ್ನು ನೀಡುತ್ತದೆ. ಶುಭ ಮಂತ್ರ ಓಂ ಹ್ರೀಂ ಸೂರ್ಯಾಯ ಸಾಕ್ಷಿ. ಈ ಮಂತ್ರವನ್ನು ಜಪಿಸಿದರೆ ನಿಮಗೆ ಉತ್ತಮವಾದ ಫಲಗಳು ಸಿಗುತ್ತವೆ. ಹಾಗೂ ನಾಲ್ಕನೇದಾಗಿ ತುಲಾರಾಶಿ. ತುಲಾರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಗ್ಯ ಬಾಗಿಲು ಸಂಪೂರ್ಣವಾಗಿ ತೆರೆಯುವ ಮಹಾ ತಿಂಗಳು ಆಗಿದೆ. ಶನಿ ಮತ್ತು ಶುಕ್ರ ಗ್ರಹಗಳ ಬಲದಿಂದ ಜೀವನದಲ್ಲಿ ಪ್ರಕಾಶಮಾನ ಅಧ್ಯಾಯ ದೊರೆಯಲಿದೆ. ದೀರ್ಘಕಾಲದ ಸಂಕಷ್ಟಗಳು ಕೊನೆಯಾಗುವ ಕಾಲ ಅಂದರೆ ತಪ್ಪಾಗುವುದಿಲ್ಲ. ಉದ್ಯೋಗದಲ್ಲಿ ಉನ್ನತಿ, ನಾಯಕತ್ವ ಸ್ಥಾನ, ಅಧಿಕಾರ, ವ್ಯಾಪಾರ ವಿಸ್ತರಣೆ, ಹೊಸ ಪಾಲುದಾರಿಕೆ ಶುಭಕರವಾಗಿರುತ್ತದೆ. ಹಣದ ಪರಿಸ್ಥಿತಿ ಬಲವಾಗಿ ಸಾಲಗಳಿಂದ ಮುಕ್ತಿಯನ್ನು ಹೊಂದುವ ಶಕ್ತಿ ಸಿಗುತ್ತದೆ. ಡಿಸೆಂಬರ್ ಹತ್ತರ ನಂತರ ಹಣಕಾಸಿನ ಮತ್ತು ಲಾಭ ತುಂಬ ಜಾಸ್ತಿ ಇರುತ್ತದೆ. ಲಾಟರಿ, ಬಹುಮಾನ, ಆಸ್ತಿ ಮಾರಾಟ, ಬೋನಸ್ ಪ್ರೋತ್ಸಾಹಕರವಾಗಿರುತ್ತದೆ. ಕುಟುಂಬದಲ್ಲಿ ಶಾಂತಿ, ಪ್ರೀತಿ, ಮದುವೆಯ ಕಾರ್ಯಕಲಾಪಗಳು, ಸಂಬಂಧಗಳಲ್ಲಿ ಹೊಸ ಜೀವನ ದೊರೆಯುವವರು ಸೇರಿಕೊಳ್ಳುವ ಸಾಧ್ಯತೆ ಇದೆ.
ವಿದೇಶ ಯೋಗ ಬಲ, ಕಾನೂನು ಕೆಲಸ, ಕೋರ್ಟ್ ಬದಲಾವಣೆ ಶುಭವಾಗಿರುತ್ತದೆ. ಆರೋಗ್ಯ, ದೇಹ ಮತ್ತು ಮನಸ್ಸು ಬಲ, ಮನೋಬಲದ ಏರಿಕೆಯಾಗಿರುತ್ತದೆ. ಧನಲಕ್ಷ್ಮಿ ಪೂಜೆ, ಗಜಲಕ್ಷ್ಮಿ ಉಪಾಸನೆ ಅತ್ಯಂತ ಫಲಪ್ರದವಾಗಿರುತ್ತದೆ. ಶುಭ ಮಂತ್ರ ಓಂ ಶ್ರೀಮತ್ಯ ಸಾಕ್ಷಿ. ಈ ಮಂತ್ರವನ್ನು ಜಪಿಸಿದರೆ ಉತ್ತಮವಾಗಿ ಶುಭ ಫಲಗಳು ಸಿಗುತ್ತೆ. ಹಾಗೂ ಐದನೇದಾಗಿ ಕುಂಭರಾಶಿ. ಕುಂಭರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಜಯ ಮತ್ತು ಧೈರ್ಯದ ಆದಾಯವಾಗಿರುತ್ತದೆ. ಶನಿ ಪ್ರಭಾವದಿಂದ ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆ, ಹೂಡಿಕೆ, ವ್ಯವಹಾರ, ತಂತ್ರಜ್ಞಾನ ಲಾಭದಾಯಕ, ಭಾರೀ ಲಾಭವನ್ನು ಸಿಗುತ್ತದೆ. ಸರ್ಕಾರಿ ಕೆಲಸ, ಕಾನೂನು, ಇಂಜಿನಿಯರಿಂಗ್, ಆರ್ಮಿ ಉದ್ಯೋಗ ಅದೃಷ್ಟ ಬಲವಾಗಿರುತ್ತದೆ. ಹೊಸ ಮನೆ, ವಾಹನ, ಹೊಸ ವಾಹನ, ಹೊಸ ಜೀವನ ಪ್ರಾರಂಭವಾಗುವ ಕಾಲ ಆಗಿರುತ್ತದೆ. ಇದರ ಮುಖ್ಯ ಯಶಸ್ಸು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜಯ, ವಿದೇಶ ಉದ್ಯೋಗ ಅವಕಾಶಗಳು ಸಿಗುತ್ತವೆ. ಪ್ರೇಮ ಮತ್ತು ಮದುವೆಯಲ್ಲಿ ಸುಂದರ ಕಾಲ, ಸ್ನೇಹ ಉತ್ತಮ, ತಪ್ಪು ಸಮಾಜನತೆ ದೂರವಾಗಿರುವುದು ಒಳ್ಳೆಯದು. ಆರೋಗ್ಯ, ರೋಗಗಳಿಂದ ಹೊರಬಂದು ಹೊಸ ಶಕ್ತಿ ಸಿಗುತ್ತದೆ. ಶುಭ ಮಂತ್ರ ಓಂ ಶಂ ಶನೇಶ್ವರಾಯ ಮಂತ್ರವನ್ನು ಜಪಿಸಿದರೆ ಉತ್ತಮವಾಗಿ ಶುಭ ಫಲಗಳು ಸಿಗುತ್ತೆ. ಹಾಗೂ ಆರನೇದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೂಕ್ತ ಅದೃಷ್ಟ ಬಲವಾಗಿ ಕಾಣಿಸುವ ತಿಂಗಳು. ಗುರು ಮತ್ತು ಮಂಗಳದ ಯೋಜನೆಯಿಂದ ಮಹಾನ್ ಫಲ ಸಿಗುತ್ತದೆ. ವ್ಯವಹಾರದಲ್ಲಿ ದೊಡ್ಡ ಒಪ್ಪಂದ, ಆರ್ಥಿಕ ಏರಿಕೆ, ಸಾಲ ಪರಿಹಾರ, ಹೂಡಿಕೆ ಯಶಸ್ಸು, ಕಾನೂನು ಸಮಸ್ಯೆ ಕೊನೆಯಾಗಿರುತ್ತದೆ. ಆಸ್ಪತ್ರೆ ವೆಚ್ಚ ಕಡಿಮೆಯಾಗಿರುತ್ತದೆ. ಆರೋಗ್ಯ ಸುಧಾರಣೆ ಕಂಡುಬರುತ್ತದೆ. ಉದ್ಯೋಗ ಬದಲಾವಣೆ, ಪದೋನ್ನತಿ, ಹೊಸ ಜವಾಬ್ದಾರಿ, ಉದ್ಯಮಗಳಿಗೆ ವಿಸ್ತರಣೆ, ಪರೀಕ್ಷೆ, ವಿದೇಶ ಸಂಶೋಧನೆ, ಕಲೆಗಳಲ್ಲಿ ಮಾನ್ಯತೆ ಸಿಗುತ್ತದೆ. ಮದುವೆ ಮತ್ತು ಪ್ರೇಮ ಎಲ್ಲದರಲ್ಲೂ ಶುಭವಾಗಿರುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ, ದೇವರು ಕನಸಂತೆ ಮಾರ್ಗ ತೋರಿಸುತ್ತಾನೆ. ಶುಭ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರವನ್ನು ಜಪಿಸಿದರೆ ಉತ್ತಮವಾಗಿ ಶುಭ ಫಲಗಳು ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಈ ಮಾಹಿತಿ ತಿಳಿಯುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.